ನಮಸ್ಕಾರ. ಇಂದು ನಾವು ನಿಮಗೆ ದಿವ್ಯ ಯಾತ್ರೆಯತ್ತ ಕರೆದೊಯ್ಯುತ್ತೇವೆ, ಮಾ ಜೀವಧಾನಿ ದೇವಿ ಮಂದಿರದ ಕಡೆಗೆ. ಈ ದೇವಸ್ಥಾನವು ಮಹಾರಾಷ್ಟ್ರದಲ್ಲಿನ ವಿರಾರ್ನ ಜೀವಧಾನಿ ಬೆಟ್ಟದ ಮೇಲಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 1500 ಅಡಿ ಎತ್ತರದಲ್ಲಿದೆ. ಬನ್ನಿ, ಈ ದೇವಸ್ಥಾನದ ಯಾತ್ರೆ ಎಷ್ಟು ವಿಶೇಷವಾಗಿದೆ ಎಂಬುದನ್ನು ನೋಡೋಣ. ಮಾ ಜೀವಧಾನಿಯ ಈ ದೇವಸ್ಥಾನವು 150 ವರ್ಷಗಳ ಹಳೆಯದು ಮತ್ತು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಇಲ್ಲಿನ ದೃಶ್ಯವು ಅತ್ಯಂತ ಮೋಹಕವಾಗಿದ್ದು, ನೀವು ಇದನ್ನು ನೋಡಲು ಅವಕಾಶವನ್ನು ತಪ್ಪಿಸಿಕೊಳ್ಳಬಾರದು. ಆದರೆ ಈ ದೇವಸ್ಥಾನಕ್ಕೆ ತಲುಪುವ ಪ್ರಯಾಣವು ಅತ್ಯಂತ ರೋಮಾಂಚಕವಾಗಿದೆ. ಮಾ ಜೀವಧಾನಿಯ ಪೌರಾಣಿಕ ಕಥೆಯು ಅತ್ಯಂತ ಆಸಕ್ತಿದಾಯಕವಾಗಿದೆ. ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಶೂರ್ಪಾರಕ ತಲುಪಿ ಭಗವಾನ್ ಪರಶುರಾಮರು ಸ್ಥಾಪಿಸಿದ ಪವಿತ್ರ ವಿಮಲೇಶ್ವರ ದೇವಾಲಯವನ್ನು ವೀಕ್ಷಿಸಿದರು. ನಂತರ ವೈತರಣಿ ನದಿಯ ತೀರದಲ್ಲಿ ಭಗವತಿ ಏಕವೀರ ದೇವಿಯನ್ನು ಪೂಜಿಸಿದರು. ಈ ಸ್ಥಳದ ಶಾಂತಿ ಮತ್ತು ಎತ್ತರವನ್ನು ನೋಡಿ ಪಾಂಡವರು ಹತ್ತಿರದ ಬೆಟ್ಟದ ಒಂದು ಗುಹೆಯಲ್ಲಿ ಏಕವೀರ ದೇವಿಯ ಯೋಗ ಲಿಂಗವನ್ನು ಪ್ರತಿಷ್ಠಾಪಿಸಿದರು. ಈ ದೇವಿಯನ್ನು ಭಗವತಿ ಜೀವಧಾನಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ದೇವಾಲಯಕ್ಕೆ ತಲುಪಲು ನಿಮಗೆ ಸುಮಾರು 1400 ಮೆಟ್ಟಿಲುಗಳನ್ನು ಹತ್ತಬೇಕಾಗಿದೆ. ಇದಲ್ಲದೆ ಮೇಲಕ್ಕೆ ತಲುಪಲು ರೋಪ್ವೇ ಕೂಡ ಲಭ್ಯವಿದೆ. ಈ ಅದ್ಭುತ ದೇವಸ್ಥಾನಕ್ಕೆ ತಲುಪಲು ಹೇಗೆಂದು ನೋಡೋಣ. ವಿರಾರ್ ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಂಬೈಯಿಂದ ಕೇವಲ 45 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಪುಣೆಯ ಲೋಹೆಗಾಂವ್ ವಿಮಾನ ನಿಲ್ದಾಣದಿಂದ 143 ಕಿಲೋಮೀಟರ್ ದೂರದಲ್ಲಿದೆ. ಹತ್ತಿರದ ರೈಲು ನಿಲ್ದಾಣವು ವಿರಾರ್ ನಿಲ್ದಾಣವಾಗಿದೆ. ನಿಲ್ದಾಣದಿಂದ ನೀವು ರೈಲು ಸೇತುವೆಯವರೆಗೆ ನಡೆದು ಶೇರಿಂಗ್ ಅಥವಾ ಪ್ರೈವೇಟು ಆಟೋವನ್ನು ತೆಗೆದುಕೊಂಡು ದೇವಾಲಯದ ಮೆಟ್ಟಿಲುಗಳಿಗೆ ತಲುಪಬಹುದು. ಮುಂಬೈಯ ಕೇಂದ್ರದಿಂದ ವಿರಾರ್ ಸುಮಾರು 77 ಕಿಲೋಮೀಟರ್ ದೂರದಲ್ಲಿದೆ. ಕಾರಿನಿಂದ 1.5 ಗಂಟೆ ಬೇಕಾಗುತ್ತದೆ. ದೇವಾಲಯದಲ್ಲಿ ಆರತಿಯ ಸಮಯ ಬೆಳಗ್ಗೆ 5:30ಕ್ಕೆ, ಮಧ್ಯಾಹ್ನ 12 ಗಂಟೆಗೆ, ಸಂಜೆ 7:30ಕ್ಕೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಯಾತ್ರೆಯ ಯೋಜನೆಯನ್ನು ಮಾಡಿ ಮತ್ತು ಮಾ ಜೀವದಾನಿಯ ದರ್ಶನವನ್ನು ಮಾಡಿ ನಿಮ್ಮ ಜೀವನವನ್ನು ಧನ್ಯವಾಗಿಸಿ. ವಿಳಾಸ ಇಲ್ಲಿದೆ: ಶ್ರೀ ಜೀವಧಾನಿ ದೇವಸ್ಥಾನ, ವಿರಾರ್ ಈಸ್ಟ್, ಪಾಲ್ಘರ್, ಮಹಾರಾಷ್ಟ್ರ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಯಾತ್ರಾ ಅನುಭವವನ್ನು ನಮ್ಮೊಡನೆ ಹಂಚಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.